ಅಣ್ಣ ನಮಸ್ತೆ. ಕೃಷ್ಣಣ್ಣವರೇ ನಮಸ್ತೆ.
ಹಾಂ, ನಮಸ್ಕಾರಪ್ಪ. ನಾನು ಒಬ್ಬ ರೈತ, ಓಬಟ್ಟಿ ಗ್ರಾಮ, ಮಾಲೂರು ತಾಲೂಕು.
ಯಾವ ಊರಿದು? ಮಾಲೂರು ತಾಲೂಕು. ಹಾಂ ಹಾಂ.
ಸದ್ಯ ನಾನು ಇದ್ಯಾವುದೋ ಒಂದು ಗ್ರೀನ್ ಹೌಸಲ್ಲಿ ಒಂದು ಕ್ಯಾಪ್ಸಿಕಮ್ ರೆಜ್ಬಾನ್ ಮತ್ತು ರೆಡ್ಡು ಎಲ್ಲ ಹಾಕಿದ್ದೆ.
ಹ್ಞೂ
ಇದು ನಾನು ಉಳಿದಾಗ ಯಾವುದೋ ಔಷಧಿಗಳು ಕೊಟ್ಟು ಸಿಂಪಡಣೆ ಮಾಡುವಾಗ ಬೆಳೆ ಸಂಪೂರ್ಣ ನೆಲ ಕಚ್ಚಿಬಿಟ್ಟಿತ್ತು.
ಹ್ಞೂ
ಆದರೆ ಏನೋ ಆದರೆ ಇಳುವರಿನೂ ಬಂದಿಲ್ಲ. ನಾನು ಒಂದು 5-6 ಲಕ್ಷ ನಷ್ಟದಲ್ಲಾಗಿದ್ದೆ.
ಹ್ಞೂ
ಇದು ನೀನು ನಾನು ಯಾರು ಅಲ್ಲ, ನಮ್ಮ ನೆಂಟಸ್ನಂತ ನಂಗೆ ಗೊತ್ತಾಯಿತು. ನಾನು ಹುಡ್ಕೊಂಬಂದೆ. ನೀನು ಯಾವುದೋ Doctor soil
ಹ್ಞೂ ಹ್ಞೂ. Doctor soil bio ಸ್ಟೂಮ್ಲೆಟ್.
bio ಕೊಟ್ಟರು, ಬಯೋದು ಕೊಟ್ಟರು, ಬಯೋ ಟ್ಯೂಬ್ಲೆಟ್ ಕೊಟ್ಟರು.
ಈ ಕಡೆ ತಿರ್ಕೊಂಡು ಮಾತಾಡೋಣ, ಪರವಾಗಿಲ್ಲ. ಬಯೋಸ್ಟೂಮ್ಲೆಟ್ ಎಷ್ಟು ದಿನ ಆಯ್ತಣ್ಣ?
ಇದು ಎರಡು ಸರ್ 10 ದಿನ ಆಯಿತು.
ಎಷ್ಟು ದಿನ ಆಯ್ತಣ್ಣ ಕೊಟ್ಟು?
10 ದಿನ ಕೊಟ್ಟ ಮೇಲೆ ಇವಾಗ ಸಂಪೂರ್ಣವಾಗಿ ಒಂದು 2.5 ಟನ್ನು ಕಿಲೋ ಅಂತ ಸೂಚನೆ ಬರ್ತಾಯಿದೆ.
ಹಾಂ.
ನೆಲ
ಅಲ್ಲಣ್ಣ, ಮೊದಲು ಗಿಡಕ್ಕೂ ನಿನಗೇನು ಅನಿಸ್ತು?
100ಕ್ಕೆ 100% ಸಕ್ಸಸ್ಸು, ಅನುಕೂಲನೇ, ಒಳ್ಳೆ
ಹಾಂ. ಇದು ರೈತರು ಇದನ್ನು 100% ಯೂಸ್ ಮಾಡ್ಬೋದಾ?
ಯೂಸ್ ಮಾಡ್ಬೋದು.
ಹ್ಞೂ.
ಏನು ಅಂತ ಅದೇನಿಲ್ಲ.
ಅಲ್ಲ, ಬೆಳೆ ನೀವು ಬಂದಾಗ ನಮ್ಗೇನು ಹೇಳಿದ್ರಿ, ತೆಗೆದ್ಬಿಡ್ಬೇಕು ಅಂತ ಇದ್ದೀರಿ ಅಂತ ನೀವು ಹೇಳಿದ್ರಿ.
ಹ್ಞೂ ಹ್ಞೂ ಹಾಂ, ತೆಗೆದುಬಿಟ್ಟಿದ್ದೀವಿ,
ನಾವೇನು ಹೇಳಿದ್ವಿ, ತೆಗಿಬೇಡ್ರಿ, ಇದನ್ನ ಏನಾದರೂ ಮಾಡಿ ನಾವು ಸಕ್ಸಸ್ ಮಾಡ್ತೀವಿ ಅಂತ ನಾವು ಹೇಳಿದ್ವಿ.
ಹೌದೌದು, ಎರಡೇ ಬಾಟು ಕೊಟ್ಟಿರೋದು.
ಈಗ ನಾವು ಕೊಟ್ಟಿರೋದು ಎಷ್ಟು ಬಾಟ್ಲಣ್ಣ? 2 ಬಾಟ್ಲು, 1 ಎಕರೆ ಪ್ಯಾಲೆ ಹೌಸ್ಕ.
ಹೌದೌದು.
2 ಬಾಟ್ಲಲ್ಲಿ ಇಷ್ಟು ರಿಸಲ್ಟ್ ಬಂದಿರೋದು ನಿಮ್ಗೆ ಸಮಾಧಾನ ತಂದಿದೆಯಾ?
ಹ್ಞೂ ಸೊ ತೃಪ್ತಿ ತೃಪ್ತಿ ತೃಪ್ತಿ.
ತೃಪ್ತಿ ತಂದಿದೆಯಾ?
ನನಗಿವಾಗ 20 ಟನ್ ಕೀಳ್ತೀನಿ ಅಂತ ಒಂದು ಊಹೆ ಇದೆ.
20ಅಲ್ಲ, ಇನ್ನೂ ಎಷ್ಟು ಕೀಳಬೇಕು ಅನ್ನೋಂಥದ್ದು ನಮ್ಮ ಆಸೆ.
ಅದೇ ಬಂದಿರೋದು.
ಆಮೇಲೆ ಅಣ್ಣ, ನೀವೇನಾದರೂ ಎರೆಹುಳು ಏನಾದರೂ ಗಮನಿಸಿದ್ರೆ ಭೂಮಿಯಲ್ಲಿ
ಹ್ಞೂ ಹ್ಞೂ ಗಮನಿಸ್ತಾ ಇದ್ದೀನಿ. ಹೊಸ ಬೇರು ಮತ್ತು ಬಿಳಿ ಬೇರು ಬಿಡ್ತಾ ಇದೆ.
ಬಿಳಿ ಬೇರು ಬಿಡ್ತಾಯಿದೆ ಯಾವ ಥರ? ಈ ಥರ.
ಬಿಳಿ ಬೇರು ಬಿಡ್ತಾ ಇದೆ, ಬಿಳಿ ಬೇರು ಬಿಡ್ತಾ ಇದೆ.
ಹ್ಞೂ, ಹೌದೌದು.
ಹ್ಞೂ ನೋಡಿ.
ಹಾಂ, ನೋಡು ಮಣ್ಣು ಹೆಂಗಿದೆ ಅಣ್ಣ ಇವಾಗ?
ಹ್ಞೂ ಈಗ ಒಳ್ಳೆ ಸಾಯಿಲು ಒಳ್ಳೆ ದೃಢವಾಗಿದೆ. ಹ್ಞೂ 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 ಪರವಾಗಿಲ್ಲಪ್ಪ, ನನಗೆ ಸಮಾಧಾನ ಆಯಿತು.
ಹಿಂಗಿದೆ ನೋಡು, ಬಿಳಿ ಬರೋ ಹಿಂಗಿದೆ. ಹಾಂ, ಹಿಂಗಿದೆ ಮಣ್ಣು.
ನಿಮ್ಮ ಕಂಪ್ನಿದು ನಿಮ್ಮ ಸಾಯಿಲು ನಮ್ಗೆ ತೃಪ್ತಿ ಆಯಿತು.
ಹ್ಞೂ
ಹೂವು ಡ್ರಾಪ್ ಆಗಲ್ಲ, ಪಿಂದೆ ಡ್ರಾಪ್ ಆಗಲ್ಲ.
ಹ್ಞೂ
ಮತ್ತು ಒಳ್ಳೆ ಚಿಗುರು ಚೆನ್ನಾಗಿ ಬರ್ತಾಯಿದೆ.
ಹ್ಞೂ.
ಒಳ್ಳೆ ಇವಾಗ ಹೂವು ಚೆನ್ನಾಗಿ ಹಿಡಿದಿದೆ.
ಸಂತೋಷ ಅಣ್ಣ. ಹಾಂ.
ಫಸಲು ಪರವಾಗಿಲ್ಲ.
ಹ್ಞೂ ಹ್ಞೂ
ಏನೋ ಅಂದ್ಕೊಂಡಿದ್ದ ತಕ್ಕಂಗೆ ನಾನು ಹಸಿರು ನನಗೆ ಬಂದುಬಿಟ್ರೆ ನನಗೆ ಸಾಕಾಗಿಬಿಟ್ಟಿತ್ತು.
ಆಗ್ತಾಯಿತ್ತು. ಹಾಂ, ಈಗ ಈಗ ಅನಿಸುತ್ತೆ ಈಗ.
ಹಾಂ, ಈಗ ನನಗೆ ಭಾರಿ ತೃಪ್ತಿ ಆಗ್ತಾಯಿದೆ.
ಓಕೆ, ನಮಸ್ಕಾರ ಅಣ್ಣ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಈಗ ಮುಂದೆ ಮುಂದೆ ನಾನು ಇನ್ನೂ ಒಂದು 2 ಎಕರೆ ಹಾಕೋಣ ಅಂತಿದ್ವಿ.
ಹಾಂ ಹಾಂ. ಮತ್ತೆ ಈ ಪ್ರಾಡಕ್ಟ್ ಮತ್ತೆ ಏನು ಮಾಡ್ಬೇಕಂತಿದ್ರಿ, ಬಳಸ್ಬೇಕು ಅಂತಿದ್ದೀರಾ ಏನು?
ನಿಮ್ಮ ಮತ್ತೆ ಬಳಸಲೇಬೇಕು. ಈಗ ಕೊಟ್ಟು ಹೋಗ್ರಿ, ನಮಗೆ ಬೇಕು, ಆಗಲೇಬೇಕು ಇವಾಗ ನನಗೆ. ಹ್ಞೂ ಸಂತೋಷ.
ಹಾಂ, ಸಂತೋಷ ಅಣ್ಣ. ಮತ್ತೆ ಇನ್ನೂ ಒಂದು 4 ಜನ ರೈತರಿಗೆ ಹೇಳ್ಬೇಕು ನೀವು, ಹೇಳಿ ನಿಮ್ಮಿಂದನೂ ಒಳ್ಳೇದಾಗಲಿ ರೈತರಿಗೆ.
ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ. ಆಯ್ತು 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 ಆಯ್ತು.
ಓಕೆ ಅಣ್ಣ, ನಮಸ್ತೆ
ನಮಸ್ತೆ. ಆಯ್ತಪ್ಪ. ಶಪ್ಪ.
ಅಣ್ಣ.